ಉದ್ದೇಶಪೂರ್ವಕವಾಗಿ ನನ್ನ ವಾರ್ಡಿಗೆ ಅನುದಾನ ನೀಡಿಲ್ಲ ಎಂದು ಪಾಲಿಕೆ ಸದಸ್ಯ ಗೋವಿಂದರಾಜುಲು ಆರೋಪಿಸಿದ್ದಾರೆ. ಮಹಾನಗರ ಪಾಲಿಕೆಯ ಇಪ್ಪತ್ತೈದನೇ ವಾರ್ಡಿಗೆ ಅನುದಾನ ನೀಡುವಲ್ಲಿ ತಾರತಮ್ಯ ಧೋರಣೆ ಅನುಸರಿಸಿದ ಪಾಲಿಕೆ ಆಡಳಿತ ಎಂಜಿಎ ಅನುದಾನ ಹಂಚಿಕೆ ಮಾಡುವಲ್ಲಿ ನನ್ನ ವಾರ್ಡ್ ಉದ್ದೇಶಪೂರ್ವಕವಾಗಿಯೇ ನಿರ್ಲಕ್ಷ್ಯ ಮಾಡಿದ್ದಾರೆಂದು ಆರೋಪಿಸಿ ಪಾಲಿಕೆ ಸದಸ್ಯ ಎಂ ಗೋವಿಂದರಾಜುಲು ಇಂದು ನಗರದ ಇನ್ಫ್ಯಾಂಟ್ರಿ ರಸ್ತೆಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. Bureau report aslambasha, news twenty four Kannada, Ballari.
ನನ್ನ ಹೆಸರು ಗೋವಿಂದರಾಜನ್ ಅಂತ. ಇಪ್ಪತ್ತೈದನೇ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯನಾಗಿ ಇವತ್ತು ಉಪವಾಸ ಎದಕ್ ಕುಂತೀನಿ ಅಂದ್ರೆ, ನಮಗೆ ನೂರ ಎಪ್ಪತ್ತೇಳು ಕೋಟಿ ಅನುದಾನ ಬಂದಿದೆ. ಅದೇ ರೀತಿಯಾಗಿ ಬಳ್ಳಾರಿ ಕೌಲು ಬಜಾರದಲ್ಲಿ ಹನ್ನೊಂದು ವಾರ್ಡಿಗೆ ನಲವತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ವಾರ್ಡಿಗೆ ಇಪ್ಪತ್ತೈದನೇ ವಾರ್ಡಿಗೆ ಅನುದಾನ ಕೊಟ್ಟಿಲ್ಲ. ನಾವು ಜನರ ಮಧ್ಯದಲ್ಲಿ ಹೋಗಿ ಏನಂತ ಕೇಳಬೇಕು? ಮೂರು ಬಾರಿ ನನ್ನ ಗೆಲ್ಲಿಸಿದಾರ, ಮೂರು ಬಾರಿ ಆಶೀರ್ವಾದನ ಮಾಡಿದಾರ. ಜನರು ಗೆಲ್ಲಿಸೋ ಕಾರಣ ಏನಂದ್ರೆ ಒಳ್ಳೆ ಹುಡುಗ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಹೇಳಿ. ಇವತ್ತು ನೋಡ್ರಿ, ಕೌಲ್ ಬಜಾರ್ ಭಾಗದಲ್ಲಿ ರೆವಿನ್ಯೂ ಹೈಯೆಸ್ಟ್ ಕೊಡೋದು ಇಪ್ಪತ್ತೈದನೇ ವಾರ್ಡೆ. ಇವತ್ತು ಎಲ್ಲನ ಹೋಗ್ಲಿ ನನಗೆ ಮತ್ತೆ ಟಾರ್ಗೆಟ್ ಮಾಡ್ತಿದಾರ. ಎದಕ್ಕೆ ಬಿಜೆಪಿಯಿಂದ ಗೆಲ್ತಿದಾನ, ಇವನು ಒಬ್ಬನೇ ಗೆಲ್ತಿದಾನ, ಇವ್ನಿಗೆ ಅನುದಾನ ಕೊಟ್ಟಿಲ್ಲ ಅಂದ್ರೆ ಬಿಜೆಪಿ ಬರೋದಿಲ್ಲ ಅಂತೇಳಿ ಅವರು ನಿರ್ಧಾರ ಮಾಡ್ತಿದಾರ. ಪಾಪ ಅವ್ರು ಯಾರು ನಿರ್ಧಾರ ಮಾಡಕ್ಕೆ? ಜನರು ನಮ್ ಬೆನ್ನೆಲುಬಾಗಿದ್ದಾರ. ಹಿಂದಿನ ಸಚಿವರಾದಂತ ಬಿ ಶ್ರೀರಾಮುಲು ಅವರು ಕೂಡ ಇಲ್ಲಿ ಬಂದಿದ್ರು ಸಿದ್ಧಾರ್ಥ ನಗರ ರಾಮನಗರ್ಗೆ. ಸಿದ್ಧಾರ್ಥ ನಗರ ನಿವಾಸಿಗಳು ಏನ್ ಕೇಳಿದ್ರು ಅಂದ್ರೆ, ನಮಗೆ ಪಟ್ಟವನ್ನು ಕೊಡ್ರಿ ಸರ್ ಅಂದ್ರು. ಅದೇ ಪಟ್ಟವನ್ನು ಕೊಡ್ರಿ ಅಂದ ತಕ್ಷಣನೇ ಅವರು ಜಿಲ್ಲಾ ಆಡಳಿತಕ್ಕೆ ಹೇಳಿ ಸ್ಲಮ್ ಬೋರ್ಡ್ ಇಂಜಿನಿಯರ್ಸ್ ಕರೆಸಿ ಪಟ್ಟವನ್ನು ರೆಡಿ ಮಾಡಿದಾರ. ಆ ಪಟ್ಟ ರೆಡಿ ಆಗಿದ್ದು ಕೂಡ, ಹಕ್ಕುಪತ್ರ ರೆಡಿ ಆಗಿದ್ದು ಕೂಡ ಅವ್ರ ಮನೆಗೆ ತಲುಪಂತ ಕೆಲಸ ಮಾಡ್ತಲ್ಲ. ಎದ್ರ ಸಲುವಾಗಿ ಗೋವಿಂದವ್ರಿಗೆ ಹೆಸರು ಬರ್ತದೆ ಅಂತ ಮಾಡ್ತಾರ. ರಾಜಕೀಯ ಮಾಡಕ್ ಹೋಗ್ಬೇಡ್ರಿ, ಹತ್ತು ದಿನ ಇಟ್ಕೋರಿ ಎಲೆಕ್ಷನ್ ಬಿಜೆಪಿ ಕಾಂಗ್ರೆಸ್ ಅಂತ. ಆಮೇಲೆ ಅಭಿವೃದ್ಧಿಗೆ ಎಲ್ಲರೂ ಒಂದೇ ಅಂದ್ರೆ, ಹಿಂದೆ ನಮ್ಮ ಬಿಜೆಪಿ ಮಹಾನಗರ ಪಾಲಿಕೆ ಇದ್ದಾಗ ಸೋಮಶೇಖರ್ ರೆಡ್ಡಿ ಆಗ್ಲಿ, ಜನಾರ್ದನ್ ರೆಡ್ಡಿ ಆಗ್ಲಿ, ಶ್ರೀರಾಮುಲು ಅವರು ಅಟ್ ಎ ಟೈಮ್ ಎಷ್ಟೆಲ್ಲ ಅನುದಾನ ಬರ್ಲಿ ಡಿವೈಡ್ ಮಾಡ್ತಿದ್ರು. ವಾರ್ಡ್ಗಳಿಗೆ ಎಷ್ಟು ವಾರ್ಡ್ ಇದೆ, ಅವಾಗ ಮೂವತ್ನಾಲ್ಕು ವಾರ್ಡ್ ಇದ್ದು ಮೂವತ್ನಾಲ್ಕು ವಾರ್ಡ್ ಡಿವೈಡ್ ಮಾಡ್ತಿದ್ರು. ಇವಾಗ ಏನು ಈಗ ಒಂದು ಕೂಡ ಕೊಡ್ತಾ ಇಲ್ಲ, ಹೆಂಗ್ ಹೋಗ್ಬೇಕು ನೋಡಿ. ಇಲ್ಲ ಏನ್ ನಮ್ಮ ವಾರ್ಡ್ ಪಾಕಿಸ್ತಾನ ಐತಾ? ನಾನೇನು ದೇಶದ್ರೋಹಿನ? ಎದಕ್ ಮಾಡ್ತಿದ್ರು ಈ ತರ ಮಾಡ್ತಿದ್ರು? ಏನ್ ಕಾರಣ ಏನು? ಮಹಾಪೌರರು ಬಂದು ಕೂಡ ವಿಸಿಟ್ ಮಾಡಿದರು. ಐದ್ ದಿನ ಒಂದ್ಸರಿ ಬಂದು ಹೋಗಿ ತಗೊಂತಾರಲ್ಲ, ಜನಕ್ಕೆ ಮೋಸ ಮಾಡಿ ಅಂತ ಲೀಡರ್ ಅಲ್ಲ ನಾನು. ಐದು ವರ್ಷ ಅವ್ರ ಮಧ್ಯದಲ್ಲಿ ಇರುವಂತ ಲೀಡರ್ ನಾನು.